ಮಾಡಿದ್ರು ವ್ಯೂಸ್ ಆಗ್ತಾ ಇಲ್ಲ. ಹಾಗೆ ಯೂಟ್ಯೂಬ್ನ ಯಾವ ರೀತಿ grow ಮಾಡಬೇಕು ಅನ್ನೋ ಮಾಹಿತಿಗಳು ನನಗೆ ಅಷ್ಟೊಂದು ಸಿಕ್ಕಿರಲಿಲ್ಲ. ಅಂತ ಹೊಸ ಟಿಪ್ಸು ಇದು. ನಿಮಗೂ ಈ ಐಡಿಯಾ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು back to my YouTube channel. ನಾನು ನಿಮ್ಮ ಮಹೇಶ್ವರಿ. ಏನಪ್ಪ ಇವತ್ತಿನ ವಿಡಿಯೋ ಅಂತ ಅಂದರೆ ಯೂಟ್ಯೂಬ್ನಲ್ಲಿ grow ಆಗಬೇಕು ಅಂತ ಎಲ್ಲರೂ ತುಂಬ ಪ್ರಯತ್ನ ಪಡ್ತಿದ್ದಾರೆ. ನಾನು ಅಷ್ಟೇ, ನಾನು ಪ್ರಯತ್ನ ಪಡ್ತಿದ್ದೀನಿ. ಯಾಕಂದರೆ ನಾನೇನು ದೊಡ್ಡ ಯೂಟ್ಯೂಬರ್ ಅಲ್ಲ, ತುಂಬಾ ಚಿಕ್ಕ ಯೂಟ್ಯೂಬರ್. ಒಂದು 300-350 subscribers ಇಟ್ಕೊಂಡು ಮಾನಿಟೈಸೇಷನ್ ಆಗಬೇಕು, ನನ್ನ ಚಾನಲ್ಲು grow ಆಗಬೇಕು, ನಾನು ಏನಾದರೂ ಒಂದು ಮಾಡಬೇಕು ಅಂತಲೇ ನಾನು ತುಂಬಾ ಪ್ರಯತ್ನ ಪಡ್ತಾಯಿದ್ದೀನಿ. ಅದಕ್ಕೆ ಬೇಸಿಕ್ ಸಿಕ್ದವ್ರದ್ದು ವೀಡಿಯೋಗಳೆಲ್ಲ grow ಆಗೋಕ್ಕೆ ಏನೇನು ಮಾಡಬೇಕು ಅಂತ ಎಲ್ಲೆಲ್ಲಿ ಏನೇನು ಹೇಳ್ತಾರೆ ಯೂಟ್ಯೂಬರ್ಸ್ ಅವರೆಲ್ಲ, ಎಲ್ಲ ರೀತಿಯೂ ಮಾಡ್ತಾ ಕೂತಿದ್ದೀನಿ. ಆದರೆ ಇದರಿಂದ ನನಗೆ ಸಕ್ಸಸ್ ಸಿಕ್ಕಿರೋದು ತೀರಾ ಅಂದರೆ ತೀರಾ ಕಡಿಮೆ. ಏನೇ ಮಾಡಿದ್ರೂ ವ್ಯೂಸ್ ಆಗ್ತಾಯಿಲ್ಲ. ಹಾಗೆ ಯೂಟ್ಯೂಬ್ನ ಯಾವ ರೀತಿ grow ಮಾಡಬೇಕು ಅನ್ನೋ ಮಾಹಿತಿಗಳು ನನಗೆ ಅಷ್ಟೊಂದು ಸಿಕ್ಕಿರಲಿಲ್ಲ, ಓಕೆನಾ? ಆದರೆ ಈಗ ನನಗೆ ಒಂದು ಪ್ಲ್ಯಾನಿಂಗ್ ಅಂತ ಬಂದಿದೆ, ಇದರಿಂದ ನನ್ನ ಚಾನಲ್ನ grow ಮಾಡ್ಕೋಬೋದು ಅನ್ನೋ ಒಂದು ಐಡಿಯಾನೂ ಸಿಕ್ಕಿದೆ ನನಗೆ. ಅದೇನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ನನಗೆ ಗೊತ್ತಿರುವಂಥ ವಿಷಯ ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಾಯಿತು ಅಂತ ಅಂದರೆ ಅದರಿಂದ ನಿಜವಾಗ್ಲೂ ಒಳ್ಳೆಯದಾಗತ್ತೆ ಅನ್ನೋ ಕಾರಣದಿಂದ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅದು ಏನಂತ ಅಂದರೆ, ಏನಪ್ಪ ಅಂತ ಅಂದರೆ ಯೂಟ್ಯೂಬ್ ಥರನೇ ಬೇರೆ ಪ್ಲ್ಯಾಟ್ಫಾರ್ಮು. ಅಂದರೆ ಯೂಟ್ಯೂಬಲ್ಲಿ grow ಆಗಬೇಕು ಅಂತಂದರೆ ಇದ್ರ ಯೂಸ್ನ ನಾವು ತಗೊಳ್ಳೇಬೇಕು. ಒಂದು ಮೊದಲನೇದು Facebook, ಇನ್ನೊಂದು Instagram. ನಾ ಹೇಳೋದಿಷ್ಟೇ, ನೀವು ಯೂಟ್ಯೂಬಲ್ಲಿ ಏನು ಶೇರ್ ಮಾಡ್ತೀರೋ ಅದನ್ನು Instagramಲ್ಲಿ Facebook share ಮಾಡಿ. ಯಾಕಂತ ಅಂದರೆ Facebook professional dash ಬೋರ್ಡಲ್ಲಿ ನಿಮಗೆ ಎಷ್ಟು ಜನ ಫಾಲೋಯರ್ಸ್ ಬೇಕಾದರೂ ಆಗ್ಬೋದು. ನಿಮ್ಮ ಕಂಟೆಂಟ್ ಮೇಲೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇತ್ತು ಅಂತಂದರೆ ಈ ವಿಡಿಯೋನ ನೋಡಿದ್ರೆ ಖಂಡಿತ ನನ್ನ ಚಾನಲ್ grow ಆಗುತ್ತೆ, ಇದರಿಂದ ವ್ಯೂವರ್ಸ್ನ ಅಟ್ರ್ಯಾಕ್ಟ್ ಮಾಡ್ಬೋದು ಅನ್ನೋದು ನಿಮಗೆ ಪರ್ಫೆಕ್ಟಾಗಿ ಗೊತ್ತಿತ್ತು ಅಂತ ಅಂದರೆ ದಯವಿಟ್ಟು ಅದನ್ನು ಬೇರೆ ಪ್ಲ್ಯಾಟ್ಫಾರ್ಮ್ನಲ್ಲೂ ಶೇರ್ ಮಾಡಿ, ಓಕೆನಾ? ಅದರಿಂದ ಯೂಟ್ಯೂಬಲ್ಲಿ ನೋಡದೇ ಇರೋವರು ಫೇಸ್ಬುಕ್ಕಲ್ಲಿ ಇರ್ತಾರೆ. Facebook use ಮಾಡೋ ಎಷ್ಟೋ ಜನಗ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಬಗ್ಗೆ ಗೊತ್ತೇ ಇರಲ್ಲ. ಯೂಟ್ಯೂಬ್ನ ಜಾಸ್ತಿ ಯೂಸೇ ಮಾಡಲ್ಲ ಅವರು. ಹಾಗಾಗಿ ನೀವು ಅಲ್ಲಿರೋರನ್ನ ಯೂಟ್ಯೂಬ್ಗೂ ಕರ್ಕೊಂಡು ಬರ್ಬೋದು, ಯೂಟ್ಯೂಬಲ್ಲಿರೋರನ್ನ ಅಲ್ಲಿಗೂ ಕರ್ಕೊಂಡು ಹೋಗ್ಬೋದು. ಇದನ್ನ ಯೂಸ್ ಮಾಡೋರು ಅದನ್ನು ಎಷ್ಟೋ ಜನ ಯೂಸ್ ಮಾಡಲ್ಲ, ಅದನ್ನು ಯೂಸ್ ಮಾಡೋರು ಇದನ್ನು ಎಷ್ಟೋ ಜನ ಯೂಸ್ ಮಾಡಲ್ಲ. ಯಾರ್ಯಾರು ಫೇಸ್ಬುಕ್ಕು ನಾನು ನೋಡಿರೋ ಮಟ್ಟಿಗೆ ಸುಮಾರು ಜನ ಈ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ನ ಯೂಸೇ ಮಾಡ್ತಾಯಿಲ್ಲ ಅವರೆಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಯೂಸ್ ಮಾಡ್ತಿಲ್ಲ ಅಂತ ಅಂದರೆ ನೀವು ಯೂಟ್ಯೂಬ್ನ ಯಾವುದ್ರಲ್ಲಿ ಯಾವ ಜಿಮೇಲ್ ಐಡಿನಲ್ಲಿ ಕ್ರಿಯೇಟ್ ಮಾಡಿದ್ದೀರೋ ಅಥವಾ ನಿಮ್ಮ ಪರ್ಸ್ನಲ್ ಜಿಮೇಲ್ ಐಡಿ ಇದ್ದರೆ ಅದರಿಂದ ಫೇಸ್ಬುಕ್ಕಲ್ಲೂ ಓಪನ್ ಮಾಡಬಹುದು, ಹಾಗೆ ಯೂಟ್ಯೂಬ್ನಲ್ಲೂ ಯೂಟ್ಯೂಬ್ ಅಂತೀನಿ, ಇನ್ಸ್ಟಾಗ್ರಾಮ್ನಲ್ಲೂ ಐಡಿನ ಓಪನ್ ಮಾಡ್ಬೋದು. ನಿಮ್ಮ ಹೆಸರೇ ಹಾಕ್ಕೊಂಡು ನಿಮ್ಮ ಡಿಪಿನೇ ಹಾಕಿ ಒಂದು ಐಡಿನ ಓಪನ್ ಮಾಡ್ಕೊಳ್ಳಿ. ತುಂಬ ಜನ ಫೇಕ್ ಐಡಿಗಳನ್ನೆಲ್ಲನೂ ಮಾಡ್ಕೊಂಡು, ಫೇಕ್ ಐಡಿ ಅಂತಲ್ಲ, ಬೇರೆ ಬೇರೆ ಸೆಕ್ಷನ್ಗೆ ಅಂತ ಅಂದ್ಬಿಟ್ಟು ಒಂದೊಂದು ಒಂದೊಂದು ಐಡಿನ ಮಾಡ್ಕೊಂಡಿರ್ತಾರೆ. ಅದನ್ನೆಲ್ಲ ಫೇಕ್ ಐಡಿ ಅಂತ ಹೇಳೋಕ್ಕಾಗೋದಿಲ್ಲ. ಫೇಕ್ ಐಡಿ ಅಂದರೆ ದುರುದ್ದೇಶ ಇಟ್ಕೊಂಡು ಮಾಡ್ತಾರಲ್ಲ ನೋಡಿ, ಅಂಥವು ಫೇಕ್ ಐಡಿಗಳು ಅನ್ಬೋದು. ಈಗ ನಮ್ಮದೇ ಯಾವುದಾದ್ರೂ ಒಂದು ಸೀರಿಯಲ್ಲು ಒಂದು ಇದಕ್ಕೋ ಯಾವುದೋ ಫ್ಯಾನ್ ಪೇಜ್ ಅಂತ ಇರುತ್ತೆ, ಅದಕ್ಕೋಸ್ಕರ ನಾವು ಬೇರೆ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ನಮ್ಮ ಪರ್ಸ್ನಲ್ ಐಡಿನೇ ಬೇರೆ, ಅದೇ ಬೇರೆ. ಅಂದರೆ ನಾವು ನಮ್ಮ ವಿಷಯದ ಬಗ್ಗೆ, ನಮ್ಮ ಬಗ್ಗೆ, ನಮ್ಮ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದನ್ನ ಪರ್ಸ್ನಲ್ ಅಂತೀವಿ. ಇನ್ನು ಬೇರೆ ಬೇರೆದು ಬೇರೆ ಬೇರೆ ಸೆಕ್ಷನ್ಗೆ ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲೂ ಮಾಡ್ಕೊಂಡಿರ್ತಾರೆ. ಆ ಥರ ಬೇರೆ ಬೇರೆ ಅಕೌಂಟ್ಗಳನ್ನ ಇನ್ಸ್ಟಾಗ್ರಾಮಲ್ಲೂ ಮಾಡಿರ್ತಾರೆ, ಫೇಸ್ಬುಕ್ಕಲ್ಲೂ ಮಾಡಿರ್ತಾರೆ, ಆಯಿತಾ? ಅದು ಬಿಟ್ಟು ನೀವು ನಿಮ್ಮ ಪರ್ಸ್ನಲ್ ಅದೇ ನಮ್ಮ ವೀಡಿಯೋಗಳನ್ನ ಶೇರ್ ಮಾಡೋಕ್ಕೆ ಅಂತ ಒಂದು ಐಡಿನ ಕ್ರಿಯೇಟ್ ಮಾಡಿ ಅದರಲ್ಲಿ ನಿಮ್ಮ ಯೂಟ್ಯೂಬ್ ವೀಡಿಯೋಸ್ಗಳನ್ನೆಲ್ಲ ಅದರಲ್ಲಿ ಶೇರ್ ಮಾಡಿ, ಓಕೆನಾ? ನಿಮಗೆ ಇನ್ ಕೇಸ್ ಗೊತ್ತಾಗಲಿಲ್ಲ ಅಂತ ಅಂದರೆ ನಾನು ನಿಮಗೆ ಸೈಡಲ್ಲಿ ಹಾಕಿರ್ತೀನಿ.
ಇದರಲ್ಲಿ ನನ್ನ ಪ್ರೊಫೈಲ್ಗೆ ಹೋಗಿದ್ದೀನಿ, ಮಹೇಶ್ವರಿ ಮೈತ್ರಿ ಅಂತ. ಇಲ್ಲಿ ನೋಡಿ, ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಇಲ್ಲಿ 3 ಇದೆಯಲ್ಲ, ಇದರಲ್ಲಿ ಟರ್ನ್ ಆನ್ ಪ್ರೊಫೆಷನಲ್ ಮೋಡ್ ಅಂತ ಇರುತ್ತೆ. ಇದಕ್ಕೆ ಆನ್ ಮಾಡ್ಕೋತು ಅಂತ ಅಂದರೆ, ಇದಕ್ಕೆ ಆನ್ ಆಯಿತು ಅಂತ ಅಂದರೆ ಅದರಲ್ಲಿ ನೆಕ್ಸ್ಟು ಸ್ಟೆಪ್ ಬೈ ಸ್ಟೆಪ್ ಕೇಳುತ್ತೆ. ಅದರಲ್ಲಿ ಎಲ್ಲ ಒನ್ ಬೈ ಒನ್ ಕೊಡ್ತಾ ಓಕೆ ಕೊಡ್ತಾ ಹೋಯ್ತು ಅಂದರೆ ಈ ರೀತಿ ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಅಂತ ಬರುತ್ತೆ. ಹಾಗೆ ಇದರಲ್ಲಿ ಕೆಲವೊಂದು ಚಾಲೆಂಜಸ್ ಬರುತ್ತೆ. ಇದರಲ್ಲಿ ಸ್ಟಾರ್ಟ್ ವಿತ್ ಚಾಲೆಂಜಸ್ ಅಂತ ಅಂದರೆ ಒಂದೊಂದು ವೀಕ್ಲಿ ವೀಕ್ಲಿ ಒಂದೊಂದು ಚಾಲೆಂಜಸ್ ಬರ್ತಾ ಇರುತ್ತೆ. ಅದನ್ನ ನೀವು ಹೀಗೆ ಇದರಲ್ಲಿ ನೋಡ್ಕೋಬಹುದು.
ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹೇಗೆ ನಂದು ಚಾನಲ್ದು ಇದ್ದ ಮೇಲ್ಗಡೆ ಲಿಂಕ್ ಹಾಕಿದ್ದೀನಿ, ಜೊತೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತಲೇ ಹೇಳಿದ್ದೀನಿ. ಅವ್ರಿಗೆ ನಾನು ಮಾಡಿರೋ ರೀಲ್ಸು ಕಂಟೆಂಟ್ ಏನಾದರೂ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾರೆ. ಅಲ್ಲಿ ನೋಡಿ ವ್ಯೂಸು ಆಲ್ರೆಡಿ ಒಂದೊಂದು ದಿವ್ಸಕ್ಕೇ 200 300 ಅಷ್ಟೆಲ್ಲ ವ್ಯೂಸ್ ಹೋಗುತ್ತೆ. ಜೊತೆಗೆ ಇದರಲ್ಲಿ ಫಾಲೋಯರ್ಸು ಆಗ್ತಾರೆ.
ಅಷ್ಟೇ ಅಲ್ಲದೆ ನಿಮಗೆ ನಿಮ್ಮ ವೀಡಿಯೋಸ್ ಏನಾದರೂ ಇಷ್ಟ ಆಯಿತು ಅಂತಂದರೆ ಖಂಡಿತ ಸಬ್ಸ್ಕ್ರೈಬ್ ಆಗ್ತಾರೆ ನಿಮ್ಮ ಚಾನಲ್ಗೆ. ಸೊ ಇಷ್ಟೆಲ್ಲ ಗೋಗರ್ಕೊಂಡು ಕೇಳೋದ್ರ ಬದಲು ನಮ್ಮದೇ ಇನ್ನೊಂದು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ನ ನಾವು ಯೂಸ್ ಮಾಡ್ಕೋತು ಅಂತ ಅಂದರೆ ಖಂಡಿತ ಹೆಲ್ಪ್ ಆಗುತ್ತೆ. ನೀವು ಈ ರೀತಿ ಯೂಸ್ ಮಾಡಿ, ಖಂಡಿತ ನಿಮ್ಮ ಚಾನಲು grow ಆಗುತ್ತೆ. ಓಕೆ.
Subscribers ನೋಡಿದವರು ನಿಮ್ಮ ಕಂಟೆಂಟ್ ಇಷ್ಟ ಆಯಿತು ಅಂದರೆ ಖಂಡಿತ ಬಂದೇ ಬರ್ತಾರೆ. ಇದು ನಾನು ಈಗ ಕಂಡುಕೊಂಡಿರುವಂಥ ಹೊಸ ಟಿಪ್ಸು ಇದು. ನಿಮಗೂ ಈ ಐಡಿಯಾ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೀವು ಈ ಐಡಿಯಾನ ಫಾಲೋ ಮಾಡಿ. ಇದಿಷ್ಟು ಹೇಳಿ ನಾನು ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಸ್ವಲ್ಪ ಯೂಟ್ಯೂಬರ್ಸ್ಗೆ ಇದು ಹೆಲ್ಪ್ ಆಗಲಿ, ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು ಈ ಐಡಿಯಾ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೂ ಸಬ್ಸ್ಕ್ರೈಬರ್ ಆಗಿ. ಈ ರೀತಿ ಐಡಿಯಾಗಳನ್ನ ಮಾಡಿಕೊಂಡು ಇದು ಮಾಡ್ಕೊಳ್ಳಿ ಹೊರತು ಬೇರೆ ಬೇರೆ ಇನ್ನೇನೋ ಹೇಳಿದ್ರು ಅಂತ ಮಾಡೋಕ್ಕೆ ಹೋದರೆ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಅದೇ ರೀತಿಯೇ ರಿಮೂವ್ ಆಗಿ ಹೋಗ್ತಾ ಇರ್ತಾರೆ, ನಿಮಗೆ ಡಿಸಪಾಯಿಂಟ್ಮೆಂಟ್ ಆಗೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಚಾನಲ್ಗೂ ಯೂಸ್ ಆಗುತ್ತೆ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. See you soon. Bye.